ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, ಕಾಂಗ್ರೆಸ್ನ ಚಿತ್ರದುರ್ಗದ ಶಾಸಕ ಹಾಗೆ ನಟ ದೊಡ್ಡಣ್ಣನವರ ಅಳಿಯ ಕೂಡ ಆಗಿರುವಂತಹ Veerendra puppy ಬ್ರಹ್ಮಾಂಡವೇ ಇದೀಗ ಜನರ ಎದುರುಗಡೆ ತೆರೆದುಕೊಳ್ತಾ ಇದೆ. ಇಡಿ ಅಧಿಕಾರಿಗಳು ಇಂಚಿಂಚನ್ನು ಕೂಡ ತೆರೆದು ತೆರೆದು ಜನರಿಗೆ ತೋರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಿನ್ನೆ ಮತ್ತೊಮ್ಮೆ Veerendra puppy ಮನೆ ಹಾಗೆ ವಿವಿಧ ಬ್ಯಾಂಕ್ ಲಾಕರ್ಗಳಲ್ಲಿ ಬರೋಬ್ಬರಿ ನಲವತ್ತ ನಾಲ್ಕು KG pure gold, twenty four carat gold ಪತ್ತೆಯಾಗಿದೆ. ನಲವತ್ನಾಲ್ಕು ಕೆಜಿ ಅಂದ್ರೆ ಸಾಮಾನ್ಯ ವಿಚಾರವ. ಈಗಾಗಲೇ ಇಡಿ ಅಧಿಕಾರಿಗಳು Veerendra puppy ವಿಚಾರಣೆ ನಡೆಸ್ತಾ ಇದ್ದಾರೆ. ನ್ಯಾಯಾಂಗ ಬಂಧನ ಅಂತ ಒಂದಷ್ಟು ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೀತಾ ಇದೆ. ಆ ಸಂದರ್ಭದಲ್ಲಿ Veerendra puppy ಕೊಟ್ಟಂತ ಮಾಹಿತಿಯ ಆಧಾರದ ಮೇಲೆ ನಿನ್ನೆ ಚಳ್ಳಕೆರೆ ಸೇರಿದಂತೆ ಬೇರೆ ಬೇರೆ ಭಾಗಗಳಲ್ಲಿ ಇಡಿ ಅಧಿಕಾರಿಗಳು ರೇಡ್ ಮಾಡಿದ್ರು. ಅಧಿಕೃತವಾಗಿ ಇದೀಗ ಇಡಿ ಅಧಿಕಾರಿಗಳೇ ಆ ಮಾಹಿತಿಯನ್ನ ಜನರ ಮುಂದೆ ತೆರೆದಿಟ್ಟಿದ್ದಾರೆ. ಬರೋಬ್ಬರಿ ನಲವತ್ತ ನಾಲ್ಕು ಕೆಜಿಯಷ್ಟು ಗೋಲ್ಡ್, ಹೆಚ್ಚು ಕಡಿಮೆ ಐವತ್ತು ಕೋಟಿ ಮೂವತ್ತು ಲಕ್ಷ ಮೌಲ್ಯ ಅಂತ ಹೇಳಿ ಅಂದಾಜಿಸಲಾಗ್ತಾ ಇದೆ. ಪ್ರಥಮ ಬಾರಿಯಲ್ಲ ಈಗ ಗೋಲ್ಡ್ ಸಿಗ್ತಾ ಇರೋದು. ಕೆಲವು ದಿನಗಳ ಹಿಂದಿನ ರೇಡ್ನಲ್ಲಿ ಬರೋಬ್ಬರಿ ಇಪ್ಪತ್ತೊಂದು ಕೆಜಿ ಗೋಲ್ಡ್ ಪತ್ತೆಯಾಗಿತ್ತು. ಹೆಚ್ಚು ಕಡಿಮೆ ಒಂದು ಎಪ್ಪತ್ತರ ಆಸುಪಾಸಿಗೆ ಇದೀಗ ಗೋಲ್ಡ್ ಪತ್ತೆಯಾದಂತಾಗಿದೆ. ಕರ್ನಾಟಕದಲ್ಲಿ ಗೋಲ್ಡ್ ಪ್ರೊಡಕ್ಷನ್ ಎಷ್ಟು ಅಂತ ಹೇಳಿ ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡಿ ನೋಡಿ, ಹಾಗೆ ನಿಮ್ಗೆ ಅನ್ಸುತ್ತೆ, ಆಶ್ಚರ್ಯ ಆಗೋದಕ್ಕೆ ಶುರುವಾಗುತ್ತೆ. ಈ ನಮ್ಮಲ್ಲಿ ಉತ್ಪತ್ತಿ ಆಗೋದೇ ಎಷ್ಟು ಗೋಲ್ಡ್ ಅಂತದ್ರಲ್ಲಿ ಎಪ್ಪತ್ತು ಕೆಜಿಯಷ್ಟು ಗೋಲ್ಡ್ ಓರ್ವ ಶಾಸಕನ ಮನೆಯಲ್ಲಿ ಇದೆಯಲ್ಲ ಅಂತ ಹೇಳಿ ಬಹಳ ಅಚ್ಚರಿಯ ವಿಚಾರ ಏನ್ ಗೊತ್ತಾ, ಇವ್ರು ಎಂತೆಂಥವರಿಗೆಲ್ಲ ಟಿಕೆಟ್ ಕೊಟ್ಬಿಟ್ಟಿದ್ದಾರೆ ಅಂತ ಹೇಳಿ. ಬರೀ ಕಾಂಗ್ರೆಸ್ನ ಹಣೆ ಬರಹ ಅಲ್ಲ ಇದು, ಪ್ರತಿ ಪಕ್ಷದವರ ಹಣೆ ಬರವೂ ಕೂಡ ಇದೆ. ದುಡ್ಡು ಇದ್ದು ಬಿಟ್ರೆ ಆಯ್ತು, ಇವರಿಗೆ ಟಿಕೆಟ್ ಕೊಟ್ಟೇ ಬಿಡೋದು. ಅವ್ರ ಹಿನ್ನೆಲೆ ಏನು ಮುನ್ನೆಲೆ ಏನು ಯಾವುದನ್ನು ಕೂಡ ವಿಚಾರಿಸೋಕ್ ಹೋಗೋದಿಲ್ಲ. Veerendra puppy ಈ ರೀತಿಯಾಗಿ ಬೆಟ್ಟಿಂಗ್ ದಂಧೆ ನಡೆಸ್ತಾ ಇದ್ದಾರೆ, ಜೂಜಾಡಿಸ್ತಾ ಇದ್ದಾರೆ, ಜನರನ್ನು ಹಾಳು ಮಾಡ್ತಾ ಇದ್ದಾರೆ, ಜನರ ಬದುಕನ್ನ ಬೀದಿಗೆ ತರ್ತಿದ್ದಾರೆ ಅನ್ನೋದು ಮುಂಚೆಯೇ ಗೊತ್ತಿದ್ದಂತ ವಿಚಾರ. ಆದ್ರೂ ಇವರನ್ನ ಜೆಡಿಎಸ್ ಪಕ್ಷದವರು ತಮ್ಮ ಪಕ್ಷಕ್ಕೆ ಸೇರಿಸಿಕೊಂಡು ಟಿಕೆಟ್ ಕೊಡ್ತಾರೆ. ಅದಾದ ಬಳಿಕ ಕಾಂಗ್ರೆಸ್ ಪಕ್ಷದವರು ಇವರನ್ನ ರೆಡ್ ಕಾರ್ಪೆಟ್ ಹಾಗೆ ಸ್ವಾಗತಿಸ್ತಾರೆ. ಅದಾದ ನಂತರ ಇವರಿಗೂ ಕೂಡ ಟಿಕೆಟ್ ಕೊಟ್ಟು ಗೆಲ್ಲಿಸ್ಕೊಂಡು ಬಂದು ಬಿಡ್ತಾರೆ. ಇದು Veerendra puppyಯ ವಿಚಾರ. ಏನೇನು ಎಲ್ಲವನ್ನು ಕೂಡ ವಿಸ್ತೃತವಾಗಿ ಹೇಳ್ತಾ ಹೋಗ್ತೀನಿ, ನೀವೆಲ್ಲರೂ ಕೂಡ ತಿಳ್ಕೊಳ್ಳೇಬೇಕಾಗಿರುವಂತಹ ವಿಚಾರ. ಹಾಗೆ Veerendra puppy ಕುಟುಂಬಸ್ಥರು ಹಿಂದೆನೆ ಶ್ರೀಮಂತರಾಗಿರ್ಲಿಲ್ಲ, ಅದಾದ ಬಳಿಕ ಹೇಗಾದ್ರೂ ಅದನ್ನು ಕೂಡ ನಾವು ತಿಳ್ಕೊಳ್ಬೇಕಾಗತ್ತೆ. ಬಂಧುಗಳೇ, ಒಂದು ಸ್ವಲ್ಪ ವರ್ಷಗಳ ಹಿಂದೆ, ನನ್ಗೆ ನೆನಪಿರುವಾಗ ಒಂದ್ ಎರಡು ವರ್ಷದ ಹಿಂದೆ ಅನ್ಸುತ್ತೆ, ಚಿತ್ರದುರ್ಗ ಭಾಗದವ್ರಿಗೆ ನೆನಪಿರುತ್ತೆ, ಕಲುಷಿತ ನೀರಿನಿಂದಾಗಿ ಒಂದು ಐದು ಜನ ಆ ಸಂದರ್ಭದಲ್ಲಿ ಪ್ರಾಣವನ್ನ ಕಳ್ಕೊಳ್ತಾರೆ. ಹಾಗೆ ಜನ ಪ್ರತಿಭಟನೆ ಮಾಡ್ತಿರ್ತಾರೆ. ಪ್ರತಿಭಟನಾ ಸ್ಥಳಕ್ಕೆ ಇದೇ Veerendra puppyಯವರು ಬಂದಿರ್ತಾರೆ. ಹಾಗೆ ಜನ ಆಕ್ರೋಶ ಭರಿತ ಮಾತನಾಡಿದಾಗ Veerendra puppyಯವರು ಒಂದು ಮಾತನ್ನು ಹೇಳ್ತಾರೆ, ನೀವು ನನಗೆ ಓಟ್ ಹಾಕಿ ಬಿಡಿ ಮುಂದಿನ ಸರ್ತಿ, ನಾನು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ, ನಾನು ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಟು ಕೆಲಸ ಮಾಡ್ಬೇಕು ಅಂತ ನಾನೇನು ಬಂದಿಲ್ಲ ಇದಕ್ಕೆ ರಾಜಕೀಯಕ್ಕೆ, ಹಾಗೆ ಹೀಗೆ ಅಂತೇಳಿ ಜನರಿಗೆ ಧಮಕಿ ಹಾಕ್ಬಿಟ್ರು, ಅಹಂಕಾರದ ಮಾತನಾಡಿಬಿಟ್ಟಿದ್ರು. ಗೆಲ್ಸಿದ್ರೆ ಗೆಲ್ಸಿ, ಬಿಟ್ರೆ ಬಿಡಿ ಎನ್ನುವ ರೀತಿಯಲ್ಲಿ ಅಸಡ್ಡೆಯ ಮಾತನ್ನ Veerendra puppy ಆಡ್ಬಿಟ್ಟಿದ್ರು. ಆ ವಿಡಿಯೋ ಆಗ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ನಾನು ಈ ವಿಡಿಯೋದ ಎಂಡೆಲ್ಲ ಆ ವಿಡಿಯೋವನ್ನು ಹಾಕಿರ್ತೀನಿ, ನೀವು ಪೂರ್ತಿ ವಿಡಿಯೋ ನೋಡದೇ ಇದ್ರು ಕೂಡ ಕೊನೆಯದಾಗಿ ಆ ವಿಡಿಯೋ ಮಾತ್ರ ಮಿಸ್ ಮಾಡದೆ ಗಮನಿಸಿ. ಈ ಮನುಷ್ಯನ ಅಹಂಕಾರ, ಈ ದರ್ಪ ಏನು ಅನ್ನೋದು ನಿಮ್ಗೆ ಅರ್ಥ ಆಗತ್ತೆ. ಆಗ ನನಗೆ ಗೊತ್ತಾಗಿರ್ಲಿಲ್ಲ ಯಾಕೆ ಈ ಪರಿಯಾದಂತಹ ಅಹಂಕಾರ ದರ್ಪ ಅಂತೇಳಿ. ಈಗ ಗೊತ್ತಾಗ್ತಾ ಇದೆ, ಅದು ದುಡ್ಡಿನ ಮದ, ದುಡ್ಡಿನ ದರ್ಪ, ದುಡ್ಡಿನ ಅಹಂಕಾರ ಎನ್ನುವಂಥ ವಿಚಾರ. ಏನಿದು Veerendra puppy ಪ್ರಕರಣ, ಅದನ್ನು ಗಮನಿಸ್ತಾ ಹೋಗೋಣ. ಒಂದು ವೇಳೆ Veerendra puppy ಮನೆಯಲ್ಲಿ ಈ ರೀತಿಯಾಗಿ ಹಣ ಸಿಗ್ತಾ ಇರೋದು ಪ್ರಥಮ ಬಾರಿಗೆ ಅಲ್ಲ. ಎರಡ್ ಸಾವಿರದ ಹದಿನಾರರ ಸಂದರ್ಭದಲ್ಲಿ ಡಿಮಾನಿಟೇಷನ್ ಆಯ್ತಲ್ಲ, ನೋಟ್ ಬ್ಯಾನ್ ಆಯ್ತಲ್ಲ, ಆಗ ಸಿಬಿಐನವರು ದಾಳಿ ಮಾಡ್ತಿರ್ತಾರೆ. ಯಾರಾದ್ರೂ ಹೊಸ ನೋಟನ್ನ ಅಕ್ರಮವಾಗಿ ಏನಾದ್ರೂ ಕೂಡಿಟ್ಕೊಂಡಿದ್ದಾರಾ, ಏನ್ ಕತೆ, ಈ ಬ್ಲಾಕ್ ವೈಟ್ ಅಂತದ್ ಏನಾದ್ರೂ ಮಾಡ್ತಿದ್ದಾರಾ, ಏನು ಎತ್ತ ಅಂತೇಳಿ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡ್ತಿರ್ತಾರೆ. ಒಂದು ಕಡೆಯಿಂದ ಜನ ಸಾಯ್ತಿರ್ತಾರೆ, ಎ ಟಿ ಎಂ ಮುಂದೆ ಕ್ಯೂ ನಿಂತು ಜನ ಒದ್ದಾಡ್ತಿರ್ತಾರೆ ಎರಡ್ ಸಾವಿರ ರೂಪಾಯಿ ದುಡ್ಡು ತಗೊಳಕ್ಕೆ. ಆ ಸಂದರ್ಭದಲ್ಲಿ Veerendra puppy ಮನೆ ಮೇಲೆ ದಾಳಿ ಮಾಡಿದಾಗ ಸಿಬಿಐ ಅಧಿಕಾರಿಗಳಿಗೆ ಮೊದಲು ಏನು ಕೂಡ ಸಿಗ್ಲಿಲ್ಲ. ಅದಾದ ನಂತರ ಯಾಕೋ ಡೌಟ್ ಬಂದು ಬಾತ್ರೂಮ್ಗೆ ಬಂದು ಅಲ್ಲಿ ಗೋಡೆ ಎಲ್ಲವನ್ನು ಕೂಡ ಒಡೆದು ನೋಡಿದಾಗ ಆ ಬಾತ್ರೂಮ್ನ ಗೋಡೆ ಒಳಗಡೆ ಒಂದು ಕವಾಟ ರೀತಿಯಲ್ಲಿ ಮಾಡಿಟ್ಟಿದ್ರು. ಅಲ್ಲಿ ಬರೋಬ್ಬರಿ ಐದು ಕೋಟಿಯಷ್ಟು ಈ ಹೊಸ ನೋಟುಗಳು ಪತ್ತೆ ಆಗ್ಬಿಟ್ಟಿತ್ತು. ಅದಾದ ಬಳಿಕ ಆ ಕೇಸ್ ನಿಲ್ಲಿಲ್ಲ ಬಿಡಿ, ನಮ್ಮ ವ್ಯವಸ್ಥೆ ಆಗಿದೆ, ಅದಕ್ಕೆ ಪೂರಕವಾದಂತ ಸಾಕ್ಷ್ಯನ ಒದಗಿಸೋಕೆ ಸಾಧ್ಯ ಆಗ್ಲಿಲ್ಲ, ಕೇಸ್ ಬಿದ್ದೋಗ್ಬಿಡ್ತು. ಅದಾದ ಬಳಿಕ ಕೂಡ Veerendra puppy ವಿಚಾರ ಸಂಬಂಧಪಟ್ಟ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ನಡೀತಾನೆ ಇತ್ತು. ಹೀಗಿರುವಂತ ಸಂದರ್ಭದಲ್ಲಿ ಕಳೆದ ಆಗಸ್ಟ್ ತಿಂಗಳಲ್ಲಿ ಇಡಿ ಅಧಿಕಾರಿಗಳು ಒಂದಷ್ಟು ಅನುಮಾನದ ಆಧಾರದ ಮೇಲೆ Veerendra puppy ಮನೆಯ ಮೇಲೆ ದಾಳಿಯನ್ನ ಮಾಡ್ತಾರೆ, ಅಕ್ರಮ ಹಣ ವರ್ಗಾವಣೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಅಂದ್ರೆ ಅಕ್ರಮವಾಗಿ ಹಣವನ್ನ ದುಡಿಮೆ ಮಾಡಿ ಅದನ್ನ ವಿದೇಶದ ಬ್ಯಾಂಕ್ಗಳಿಗೆ ಹಾಕಿ ಅಲ್ಲಿಂದ ಅದನ್ನ ವೈಟ್ ಮನಿಯಾಗಿ ಪರಿವರ್ತಿಸಿಕೊಳ್ತಿದ್ದಾರೆ ಎನ್ನುವಂತ ಆರೋಪ. ಹಾಗೆ ಈ ಆಫ್ಲೈನ್ ಮತ್ತೆ ಆನ್ಲೈನ್ ಬೆಟ್ಟಿಂಗ್ ನ ಮೂಲಕ ಜನರನ್ನ ವಂಚಿಸ್ತಿದ್ದಾರೆ ಎನ್ನುವಂತ ಆರೋಪ. ಅದರ ಆಧಾರದ ಮೇಲೆ ರೇಡ್ ಅನ್ನ ಮಾಡ್ತಾರೆ. ರೇಡ್ ಮಾಡಿದಂತ ಸಂದರ್ಭದಲ್ಲಿ ಸ್ವತಃ ಇಡಿ ಅಧಿಕಾರಿಗಳೇ ಶಾಕ್ ಆಗ್ತಾರೆ. ಮನೆಯಲ್ಲಿ ಹನ್ನೆರಡು ಕೋಟಿಯಷ್ಟು ನಗದು ಪತ್ತೆಯಾಗತ್ತೆ, ಇಪ್ಪತ್ತೊಂದು ಕೆಜಿಯಷ್ಟು ಚಿನ್ನ ಸಿಗತ್ತೆ, ಕೋಟಿ ಕೋಟಿ ಬೆಲೆ ಬಾಳುವಂತ ಐದಾರು ಐಷಾರಾಮಿ ಕಾರುಗಳು ಪತ್ತೆಯಾಗತ್ತೆ, ಕಂಡ ಕಂಡ ಕಡೆಗಳಲ್ಲಿ ಆಸ್ತಿ ಮಾಡಿರುವಂತ ವಿಚಾರಗಳಲ್ಲೂ ಕೂಡ ಪತ್ತೆ ಆಗಬಿಡುತ್ತೆ. ಆಗ ಇಡಿ ಅಧಿಕಾರಿಗಳು ಅನ್ಸುತ್ತೆ, ಆಳ ಅಗಲ ಅಗಿತಾ ಹೋಗ್ಬಿಟ್ರೆ ಇನ್ನು ಬೇರೆ ಬೇರೆ ವಿಚಾರಗಳಲ್ಲೂ ಕೂಡ ಇರುವಂತ ಸಾಧ್ಯತೆ ಇದೆ ಅಂತ ಹೇಳಿ. ಅದಾದ ಬಳಿಕ ಸಿಕ್ಕಿಂನ ಒಂದು ಭಾಗದಲ್ಲಿ ವೀರೇಂದ್ರ ಪಪ್ಪಿಯನ್ನ ಬಂಧಿಸಲಾಗತ್ತೆ. ಯಾಕಲ್ಲಿಗೆ ಹೋಗಿದ್ರು ಅಂದ್ರೆ ಅಲ್ಲೂ ಕೂಡ ಈ ಬೆಟ್ಟಿಂಗ್ ದಂಧೆ ನಡೆಸೋಕ್ ಹೋಗಿದ್ರಂತೆ, ಯಾವ್ದೋ ಹೊಸ ಜಾಗವನ್ನು ನೋಡ್ಕೊಂಡು ಬರೋದಕ್ಕೆ. ಆ ಸಂದರ್ಭದಲ್ಲಿ ವೀರೇಂದ್ರ ಪಪ್ಪಿಯನ್ನ ಬಂಧಿಸ್ತಾರೆ. ಅದಾದ ಬಳಿಕ ಇಡಿ ಅಧಿಕಾರಿಗಳ ವಿಚಾರಣೆ, ನ್ಯಾಯಾಂಗ ಬಂಧನ ಅಂತ ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೀತಾ ಇದೆ. Veerendra puppy ನಿರಂತರವಾಗಿ ಜಾಮೀನಿಗೆ ಪ್ರಯತ್ನವನ್ನ ಪಡ್ತಾ ಇದ್ರು ಕೂಡ ಇಲ್ಲಿವರೆಗೂ ಕೂಡ ಜಾಮೀನು ಸಿಕ್ಕಿಲ್ಲ. ಇದೇ ಸಂದರ್ಭದಲ್ಲಿ ನಿನ್ನೆ ದಾಳಿ ಮಾಡಿದಂತ ಸಂದರ್ಭದಲ್ಲಿ ಮತ್ತೊಮ್ಮೆ ನಲವತ್ನಾಲ್ಕು ಕೆಜಿ ಚಿನ್ನ ಸಿಕ್ಕಿದೆ. ಇಲ್ಲಿಯವರೆಗೆ ನೂರ ಐವತ್ತು ಕೋಟಿ ಮೌಲ್ಯದ ಆಸ್ತಿ ಪಾಸ್ತಿಯನ್ನ ಜಪ್ತಿ ಮಾಡಲಾಗಿದೆ ವೀರೇಂದ್ರ ಪಪ್ಪಿಗೆ ಸಂಬಂಧಪಟ್ಟ ಹಾಗೆ. ಐಷಾರಾಮಿ ಕಾರುಗಳು, ಚಿನ್ನ, ಕ್ಯಾಶು ಅದೆಲ್ಲವೂ ಕೂಡ ನೂರ ಐವತ್ತು ಕೋಟಿ. ಹಾಗೆ ಶಾರ್ಟ್ ಪೀರಿಯಡ್ ಅಲ್ಲಿ ಬರೋಬ್ಬರಿ ಎರಡು ಸಾವಿರ ಕೋಟಿಯಷ್ಟು ಅಕ್ರಮ ಆಸ್ತಿಯನ್ನ ಗಳಿಸಿದ್ದಾರೆ ಎನ್ನುವಂತ ಸಂಗತಿಯನ್ನ ಕೂಡ ಇಡಿ ಅಧಿಕಾರಿಗಳು ಬಯಲು ಮಾಡಿದ್ದಾರೆ. ಇದು ವೀರೇಂದ್ರ ಪಪ್ಪಿಯ ಬ್ರಹ್ಮಾಂಡದ ಕತೆ.
ಶಾರ್ಟ್ ಪೀರಿಯಡ್ ಎರಡು ಸಾವಿರ ಕೋಟಿ. ಇದ್ಯಾವುದು ಕೂಡ ಮನುಷ್ಯ ದುಡಿಬಾರ್ದು ಅಂತಲ್ಲ, ಮನುಷ್ಯ ಹಣ ಮಾಡಬಾರ್ದು ಅಂತಲ್ಲ. ಪ್ರತಿಯೊಬ್ಬರ ಏಮ್ ಎಲ್ಲವೂ ಕೂಡ ನಾವು ದುಡ್ಡು ಮಾಡಬೇಕು, ನಾವು ಚೆನ್ನಾಗಿ ಬದುಕಬೇಕು, ಆ ರೀತಿಯಾಗಿ ಎಲ್ರಿಗೂ ಕೂಡ ಆಸೆ ಇರುತ್ತೆ. ಆದ್ರೆ ಯಾವ ಮಾರ್ಗದಲ್ಲಿ ದುಡಿತೀವಿ ಅನ್ನೋದು ಬಹಳ ಮುಖ್ಯ ಆಗತ್ತೆ. Veerendra puppy ವಿಚಾರದಲ್ಲಿ ಏನಪ್ಪಾ ಅಂದ್ರೆ ಇವ್ರ ದುಡಿಮೆ ಹೇಗೆ? ಈ ಕ್ಯಾಸಿನೋಗಳ ಮೂಲಕ, ಆಫ್ಲೈನ್ ಆನ್ಲೈನ್ ಬೆಟ್ಟಿಂಗ್ಗಳ ಮೂಲಕ, ಗ್ಯಾಂಬ್ಲಿಂಗು, ಈ ಕ್ರಿಕೆಟ್ ಬೆಟ್ಟಿಂಗು, ಹೀಗೆ ಏನೇನು ಜನರನ್ನು ಹಾಳು ಮಾಡೋದಕ್ಕೆ ಸಾಧ್ಯವೋ ಅದೆಲ್ಲವನ್ನು ಕೂಡ ಈ Veerendra puppy ನಡೆಸ್ತಾ ಇದ್ದಾರೆ. ಈ ಬೆಟ್ಟಿಂಗ್ ನಿಂದಾಗಿ ಏನೇನು ಆಗ್ತಿದೆ ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ. ಕ್ಯಾಸಿನೋಗೆ ಹೋಗಿ ಜನರ ಪರಿಸ್ಥಿತಿ ಹೇಗಾಗ್ತಿದೆ ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ. ಎಷ್ಟೋ ಜನರ ಬದುಕು ಬೀದಿಗೆ ಬಂದಿದೆ, ಬದುಕು ಸರ್ವನಾಶ ಆಗಿದೆ, ಅವ್ರ ಹೆಂಡತಿ ಮಕ್ಕಳು ಇವ್ರಿಗೆ ಶಾಪ ಹಾಕುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ರೀತಿಯಾಗಿ ಇನ್ನೊಬ್ಬರ ಬದುಕನ್ನ ಸರ್ವನಾಶ ಮಾಡಿ, ಇನ್ನೊಬ್ಬರ ಬದುಕನ್ನ ಹಾಳು ಮಾಡಿ ಇವರೆಲ್ಲರೂ ಕೂಡ ದುಡಿಮೆ ಮಾಡ್ತಿದ್ದಾರೆ. ಅದು ಹೇಗೆ ಮನಸ್ಸು ಬರುತ್ತೆ ಏನೋ ಗೊತ್ತಿಲ್ಲ. ಈ ರೀತಿಯಾಗಿ ಇನ್ನೊಬ್ಬರ ಬದುಕನ್ನ ಸರ್ವನಾಶ ಮಾಡಿ ಇವರು ಕುಟುಂಬವನ್ನ ಚೆನ್ನಾಗಿಟ್ಕೊಳ್ಬೇಕು ಎನ್ನುವಂತ ಮನಸ್ಥಿತಿ ಅದು ಹೇಗೆ ಬರುತ್ತೋ ಗೊತ್ತಿಲ್ಲ. ಅಲ್ಲಿ ದುಡ್ಡು ಬಂದ್ಮೇಲೆ ಏನು, ರಿಯಲ್ ಎಸ್ಟೇಟ್ ಶುರು ಮಾಡೋದು, ಬೇರೆ ಬೇರೆ ಒಂದಷ್ಟು ಬಿಸ್ನೆಸ್ ಎಲ್ಲ ಶುರು ಮಾಡೋದು. ಅದಾದ್ಮೇಲೆ ಏನು ಮುಂದಿನ ಕೊನೆಯ ಗುರಿ ಏನು, ರಾಜಕೀಯಕ್ಕೆ ಎಂಟ್ರಿ ಕೊಟ್ಟು ಬಿಡೋದು. ಹೇಗೂ ದುಡ್ಡಿರುತ್ತಲ್ಲ, ಯಾವುದೋ ಒಂದು ಪಕ್ಷದಲ್ಲಿ ಟಿಕೆಟ್ ಕೊಟ್ಬಿಡ್ತಾರೆ, ಪಾರ್ಟಿ ಫಂಡ್ ಅಂತ ಕೊಟ್ಬಿಟ್ರೆ ಆಯ್ತು. ಆ ರೀತಿಯಾಗಿ Veerendra puppy ರಾಜಕೀಯ ಕೆಲವಕ್ಕೂ ಕೂಡ ಎಂಟ್ರಿ ಕೊಟ್ಟಿದ್ದು. ಹಾಗೆ ಇನ್ನೊಂದು ಮಾಧ್ಯಮಗಳಲ್ಲಿ ಸುದ್ದಿ ಆಗ್ತಾ ಇದೆ, ಈ ಬಿಹಾರ ಎಲೆಕ್ಷನ್ಗೇನೋ ಮುನ್ನೂರು ಕೋಟಿ ಫಂಡ್ ಮಾಡ್ತೀನಿ ಅಂತ Veerendra puppy ಹೇಳಿರ್ತಾರಂತೆ. ಮುನ್ನೂರು ಕೋಟಿ ಫಂಡ್ ಮಾಡ್ತೀನಿ, ನನಗೆ ಇದು ಏನೋ ಒಂದು ಸಚಿವ ಸ್ಥಾನ ಕೊಡಬೇಕು ಅಂತ Veerendra puppy ಏನೋ ಹೇಳಿರ್ತಾರಂತೆ. ಆ ಕಾರಣಕ್ಕಾಗಿ ED raid ಆಯ್ತು ಎನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಅಂದ್ರೆ ಈ ED raid ಯಾವಾಗಲೂ ರಾಜಕೀಯ ರೂಪವನ್ನು ಪಡೆದುಕೊಳ್ಳುತ್ತೆ, ನಿಮ್ಗೆ ಗೊತ್ತಿರುವ ಹಾಗೆ. ಕಾಂಗ್ರೆಸ್ನವ್ರನ್ನೇ ಟಾರ್ಗೆಟ್ ಮಾಡ್ತಿದ್ದಾರೆ, ವಿಪಕ್ಷಗಳನ್ನೇ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನೋ ಅದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಆದ್ರೆ ಟಾರ್ಗೆಟ್ ಆದವರೆಲ್ಲರೂ ಕೂಡ ಏನ್ ಸಾಚಗಳಲ್ಲ. ಯಾರ್ಯಾರ ಮೇಲೆ ED raid ಆಗುತ್ತೆ ಅವ್ರ್ಯಾರು ಸುಭಗರಲ್ಲ, ಅದ್ಭುತರಲ್ಲ, ಅವರೆಲ್ಲರೂ ಕೂಡ ಈಗ ಅಕ್ರಮ ಆಸ್ತಿಯನ್ನು ಗಳಿಕೆ ಮಾಡಿದಂತವ್ರೆ. ಆದ್ರೆ ಇರುವಂತ ಪ್ರಶ್ನೆ ಏನಪ್ಪಾ ಅಂದ್ರೆ, ಈ ED ರೇಡ್ಗೆ ಸಂಬಂಧಪಟ್ಟ ಹಾಗೆ ಬರೀ ವಿಪಕ್ಷಗಳಲ್ಲಿ ಮಾತ್ರ ಈ ಕಳ್ಳರಿದ್ದಾರ, ಭ್ರಷ್ಟರಿದ್ದಾರ? ಇಲ್ಲ, ಬಿಜೆಪಿಯಲ್ಲೂ ತುಂಬ ತುಳುಕ್ತಿದ್ದಾರೆ, ತುಂಬ ತುಳುಕ್ತಿದ್ದಾರೆ. ಯಾಕಂದ್ರೆ ಇಲ್ಲಿ ಯಾರ್ಯಾರು ಭ್ರಷ್ಟಾಚಾರದ ಆರೋಪವನ್ನು ಹೊತ್ಕೊಂಡಿದ್ದಾರೋ ಅವರೆಲ್ಲರನ್ನೂ ಕೂಡ ಬಿಜೆಪಿಗೆ ಸೇರಿಸ್ಕೊಂಡಾಗಿದೆ. ಮೂಲತಃ ಬಿಜೆಪಿಯಲ್ಲೇ ಒಂದಷ್ಟು ಜನ ಇದ್ರು, ಕಳ್ಳರು, ಸುಳ್ಳರು, ಭ್ರಷ್ಟರೆಲ್ಲರು. ಬೇರೆ ಬೇರೆ ಪಕ್ಷಗಳಲ್ಲಿ ಯಾರು ಇದ್ರು ಅವರನ್ನು ಕೂಡ ಆ ಕಡೆಗೆ ಸೇರಿಸ್ಕೊಂಡು ಆಗೋಗಿದೆ. ಈಗ ನಮ್ಮ ರಾಜ್ಯದಲ್ಲೇ ಇವರು ಆರೋಪ ಮಾಡ್ತಾ ಇದ್ದು, ಇದು ಆರೋಪ ಹಂತದಲ್ಲಿದೆ. ನಾನು ಇವರೆಲ್ಲರೂ ಕೂಡ ಭ್ರಷ್ಟರೇ ಅಂತೇಳಿ ನೇರವಾಗಿ ಹೇಳ್ತಾ ಇಲ್ಲ, ಆರೋಪ ಅಂತ ಹೇಳ್ತಾ ಇರೋದು. ಇದೇ ಮುನಿರತ್ನ ವಿರುದ್ಧ ಬಿಜೆಪಿ ನಾಯಕರೆಲ್ಲ ಹೇಗೆ ಆರೋಪ ಮಾಡ್ತಾ ಇದ್ರು ಮುನಿರತ್ನ ಕಾಂಗ್ರೆಸ್ನಲ್ಲಿದ್ದಾಗ, ಇದೇ ಎಂ ಟಿ ಬಿ ನಾಗರಾಜ್ ವಿರುದ್ಧ ಹೇಗೆಲ್ಲ ಆರೋಪವನ್ನ ಮಾಡ್ತಾ ಇದ್ರು, ಇನ್ನು ಬೇಕಾದಷ್ಟು ಜನ ಇದ್ದಾರೆ. ಆದ್ರೆ ಅವರೆಲ್ಲರೂ ಕೂಡ ಈಗಿರೋದು ಯಾವ ಪಾರ್ಟಿಯಲ್ಲಿ? ಬಿಜೆಪಿಯಲ್ಲೇ. ಅಂದ್ರೆ ಎಲ್ಲರೂ ಕೂಡ ಸೇರ್ಕೊಂಡು ಜನರನ್ನು ಬಕ್ರ ಮಾಡ್ತಿದ್ದಾರೆ, ಇವರೆಲ್ಲರೂ ಕೂಡ ಒಂದೇ ಅಂತ ಹೇಳಿ. ಇನ್ನು ಬಿಜೆಪಿಯಲ್ಲೂ ಈ ರೀತಿಯಾಗಿ ರೇಡ್ ಮಾಡಿದ್ರೆ ಬೇಕಾದಷ್ಟು ಸಿಗುತ್ತೆ. ಆದ್ರೆ ಬಿಜೆಪಿ ಪಾರ್ಟಿಯಲ್ಲಿ ಎಲ್ಲೋ ಅಪರೂಪಕ್ಕೊಂದು ರೇಡ್ ಅನ್ನೋದು ಬಿಟ್ರೆ ಅವ್ರ ಮೇಲೆ ED raid ಆಗಲ್ಲ, ಸಿಬಿಐ ರೇಡ್ ಆಗಲ್ಲ, I T raid ಆಗಲ್ಲ, ಇದು ಯಾವುದು ಕೂಡ ಆಗೋದಿಲ್ಲ. ಅದೊಂದು ಅಸ್ತ್ರ ಇದೆಯಲ್ಲ C B I, I T, E D ಅನ್ನೋದನ್ನ ಇದನ್ನ ಚೆನ್ನಾಗಿ ಹೆದರ್ಸಕ್ಕೆ ಬದರ್ಸಕ್ಕೆ ಬಹಳ ಚೆನ್ನಾಗಿ ಬಳಸ್ಕೊಳ್ತಿದ್ದಾರೆ ಬಿಜೆಪಿಯವರು. ಇದರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ, ಇದು ಕಣ್ಣಿಗೆ ಕಾಣುತ್ತಿರುವ ಸತ್ಯ. ಹಾಗಂತ ಮಾತ್ರ ಮತ್ತೆ ಮತ್ತೆ ಹೇಳ್ತೀನಿ, ಸಿಬಿಐ ರೇಡ್ ಆದವರು, I T raid ಆದವರು, ಇಡಿ ರೇಡ್ ಆದವರೆಲ್ಲರೂ ಕೂಡ ಸುಭಗರಲ್ಲ. ಹಾಗೆ ಬಿಜೆಪಿ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ಈ ರೀತಿಯಾಗಿ ಇವ್ರು ರೇಡ್ ಮಾಡ್ತಾರೆ ಅಂತ ಇಟ್ಕೊಳ್ಳಿ, ಇವ್ರೇನಾದ್ರು ದಿಢೀರ್ ಬಿಜೆಪಿ ಜಂಪ್ ಆದ್ರು ಅಂತ ಇಟ್ಕೊಳ್ಳಿ, ಆ ಇವ್ರ ಮೇಲೆ ಕ್ಲೇಸ್ ಎಲ್ಲ ಕ್ಲಿಯರ್, ಅವರೇ ಅದ್ಭುತ ಅಂತ ಹೇಳಿ ಅವರು ಅವರನ್ನ ಹಾಡಿ ಹೊಗಳಿ ಅಟ್ಟಕ್ಕೇರ್ಸೋಕ್ ಶುರು ಮಾಡ್ಕೊಂಡು ಬಿಡ್ತಾರೆ. ಉದಾಹರಣೆಗೆ ಇದೇ N C P Ajit Pawar, ಇದೇ ಇಡಿ ಅವರು ಒಂದು ಸಾವಿರ ಕೋಟಿಯಷ್ಟು ಆಸ್ತಿಯನ್ನ ಸೀಸ್ ಮಾಡಿದ್ರು. ಯಾವಾಗ ಈ ಅಜಿತ್ ಪವಾರ್ ಬಿಜೆಪಿ ಜೊತೆ ಮೈತ್ರಿ ಮಾಡ್ಕೊಂಡು ಬಿಡ್ತಾರೋ ತಕ್ಷಣವೇ ಅಜಿತ್ ಪವಾರ್ ಒಂದು ಸಾವಿರ ಕೋಟಿ ಸೀಸ್ ಮಾಡಿದ್ರಲ್ಲ, ಎಲ್ಲ ರಿಲೀಸ್, ನೀವು ಮುಕ್ತರು, ನೀವು ಅದ್ಭುತ, ನಿಮ್ಮಂತ ವಿಶೇಷವಾದ ವ್ಯಕ್ತಿ ಇನ್ನೆಲ್ಲೂ ಇಲ್ಲ ಅಂತ ಹೇಳಿ. ಇದು ಬಿಜೆಪಿಯ ಪರಿಸ್ಥಿತಿ. ಹ್ಮ್ ನೀವೆಲ್ಲ ಇಲ್ಲಿ ಕೆಳಗಡೆ ಬಿಜೆಪಿ, ಕಾಂಗ್ರೆಸ್, ಜೆ ಡಿ ಎಸ್, ಧರ್ಮ ಮತ್ತೊಂದು ಮಗದೊಂದು ಅಂತ ಕಿತ್ತಾಡ್ತಿರ್ತೀರಿ. ನಿಮ್ಮನ್ನವರೆಲ್ಲರೂ ಕೂಡ ಈ ರೀತಿಯ ಕಿತ್ತಾಡಂಗ ಮಾಡಿ ನಿಮ್ ತಲೆಯಲ್ಲಿ ಏನೇನೋ ತುಂಬಿ ಅವ್ರು ತಮಗೆ ಬೇಕಾದ ರೀತಿಯಲ್ಲಿ ಅದ್ಭುತವಾಗಿರ್ತಾರೆ. ಇದೇ ಒಂದು ಸಣ್ಣ ಇನ್ನೊಂದು ಉದಾಹರಣೆ ಕೊಡ್ತೀನಿ. ಇದೇ DK shivakumar ಅವರ ವಿಚಾರ. ಅವ್ರ ಮೇಲೆ ಈಗ ಸಿಬಿಐ ತನಿಖೆ ನಡೀತಾ ಇದೆ, I T raid ಆಗಿದೆ, ED raid ಆಗಿದೆ, ಒಂದು ಐವತ್ತು ದಿನ ಜೈಲಲ್ಲಿ ಕೂಡ ಇದ್ರು ತಿಹಾರ್ ಜೈಲಲ್ಲಿ. ಬಿಜೆಪಿಯರಂತೂ ಅವರನ್ನ ಭ್ರಷ್ಟ ಹಾಗೆ ಹೀಗೆ ಎನ್ನುವಂತ ಆರೋಪವನ್ನು ಮಾಡ್ತಾರೆ. ಇದೇ DK shivakumar ಬಿಜೆಪಿಗೆ ಸೇರ್ಬಿಟ್ರೆ ಆಮೇಲೆ ಆಮೇಲೆ ಏನು ಎಲ್ಲವೂ ಕ್ಲಿಯರ್, DK shivakumar ಅತ್ಯದ್ಭುತ ಅಂತೇಳಿ ಹಾಡಿ ಹೊಗಳೋಕ್ ಶುರು ಮಾಡ್ಕೊಂಡು ಬಿಡ್ತಾರೆ. ಇದೆಲ್ಲವೂ ಕೂಡ ವಾಸ್ತವ ವಿಚಾರ. ಓಕೆ, ಈಗ ಮತ್ತೆ Veerendra puppy ಅವರ ವಿಚಾರಕ್ಕೆ ಮತ್ತೊಮ್ಮೆ ಬರ್ತೀನಿ. ಈ Veerendra puppy ಹುಟ್ಟು ಶ್ರೀಮಂತ ವ್ಯಕ್ತಿಯಲ್ಲ. ಅವರ ತಂದೆ ಚಳ್ಳಕೆರೆ ಭಾಗದವರು. ಅವರೊಂದು ಈ ಆಯಿಲ್ ಗಿರಣಿಯನ್ನ ನಡೆಸ್ತಾ ಇದ್ರು. ಒಂದು ಸ್ವಲ್ಪ ದಿನಗಳ ಕಾಲ ಬಹಳ ಚೆನ್ನಾಗಿ ನಡೀತಾ ಇತ್ತಂತೆ. ಒಂದು ಹಂತಕ್ಕೆ ವೆಲ್ ಸೆಟಲ್ಡ್ ಫ್ಯಾಮಿಲಿ ಎನ್ನುವಂತ ಹಂತದಲ್ಲಿ ಇರ್ತಾರೆ. ಅದಾದ ಬಳಿಕ ಆ ಗಿರಣಿಗಳೆಲ್ಲವೂ ಕೂಡ ಬೇರೆ ಬೇರೆ ಕಾರಣಗಳಿಗಾಗಿ ಮುಚ್ಚುವಂತ ಪರಿಸ್ಥಿತಿ ಎದುರಾಗುತ್ತೆ. ಸ್ವಂತ ಗಿರಣಿಯನ್ನ ಇಟ್ಕೊಂಡಿದ್ದಂತ Veerendra puppy ಅವರ ತಂದೆ ಬೇರೆಯವರ ಗಿರಣಿಯಲ್ಲಿ ಕೆಲಸ ಮಾಡುವಂತ ಪರಿಸ್ಥಿತಿ ಎದುರಾಗುತ್ತೆ. ಇತ್ತ Veerendra puppy ಬಿ ಕಾಮ್ ಮುಗಿಸ್ತಾರೆ ತೊಂಬತ್ತೊಂಬತ್ತರಲ್ಲಿ ಅಂತ ಕಾಣುತ್ತೆ. ಗೌರ್ಮೆಂಟ್ ಕಾಲೇಜುಗಳಲ್ಲೇ Veerendra puppy ಓದಿದ್ದು. ಆಗ ಖಾಸಗಿ ಕಾಲೇಜು ಶಾಲೆಗಳಲ್ಲಿ ಓದುವಂತ ಸ್ಥಿತಿಯಲ್ಲಿ Veerendra puppy ಇರ್ಲಿಲ್ಲ. ಅದಾದ ಬಳಿಕ ಯಾರದ್ದೋ ಸಂಪರ್ಕಕ್ಕೆ ಬಂದು Veerendra puppy ಸೀದಾ ಹುಬ್ಬಳ್ಳಿ ಕಡೆಗೆ ಹೋಗ್ತಾರಂತೆ. ಮೊದಲು ಇವರು ಕೂಡ ತಂದೆ ಜೊತೆಗೆ ಏನೋ ಕೆಲಸವನ್ನ ಮಾಡ್ಕೊಂಡಿರ್ತಾರೆ. ಅದಾದ ಬಳಿಕ ಹುಬ್ಬಳ್ಳಿ ಕಡೆಗೆ ಹೋಗ್ತಾರೆ. ಅಲ್ಲಿ ಸಣ್ಣದಾಗಿ ಈ ಗ್ಯಾಂಬ್ಲಿಂಗು, ಈ ಬೆಟ್ಟಿಂಗ್, ಕ್ರಿಕೆಟ್ ಬೆಟ್ಟಿಂಗು ಇದೆಲ್ಲವನ್ನು ಕೂಡ ಶುರು ಮಾಡ್ಕೊಳ್ತಾರೆ. ಅದರಲ್ಲಿ ಒಂದು ಚಾಕಚಕ್ಯತೆಯನ್ನು ಗಳಿಸ್ಬಿಡ್ತಾರೆ. ನಿಧಾನಕ್ಕೆ ಅಲ್ಲಿಂದ ಸೀದಾ ಗೋವಾಗೆ ಶಿಫ್ಟ್ ಆಗ್ತಾರೆ. ಅಲ್ಲಿ ಕ್ಯಾಸಿನೋ ನಡೆಸೋದಕ್ಕೇನೋ ಲೈಸೆನ್ಸ್ ಸಿಗುತ್ತಂತೆ. ಅಲ್ಲೊಂದು ಎರಡು ಕ್ಯಾಸಿನೋವನ್ನ ಶುರು ಮಾಡ್ಕೊಳ್ತಾರೆ ಪಾರ್ಟ್ನರ್ಸ್ಗಳ ಜೊತೆಗೆ. ಬರ್ತಾ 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 ಅದ್ರ ಲಾಭ ಬರೋದಕ್ಕೆ ಶುರು ಆಗ್ಬಿಡುತ್ತೆ. ಅದಾದ ಬಳಿಕ casino, offline betting, online betting, cricket betting, gambling, ಏನೇನು ಜನರನ್ನ ಹಾಳು ಮಾಡುವಂತ ಬಿಸ್ನೆಸ್ ಇದ್ದಾವೋ ಎಲ್ಲವನ್ನು ಕೂಡ Veerendra puppy ಶುರು ಮಾಡ್ಕೊಂಡು ಬಿಡ್ತಾರೆ. ಕೋಟಿ ಕೋಟಿ ಹಣ ದುಡಿಮೆ. ಅದಾದ ಬಳಿಕ ಗೋವಾದಿಂದ ನೇಪಾಳ, ಶ್ರೀಲಂಕಾ, ಹೀಗೆ ಬೇರೆ ಎಲ್ಲೆಲ್ಲಿ ಬಿಸ್ನೆಸ್ ಅನ್ನ ಮಾಡೋದಕ್ಕೆ ಸಾಧ್ಯ ಆಗುತ್ತೋ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಬಿಸ್ನೆಸ್ ಮಾಡ್ತಾರೆ. ಈ ಹೀರೋಯಿನ್ಸ್ ಗಳನ್ನ ಕರೆಸೋದು, ಹೀರೋಗಳನ್ನ ಕರೆಸೋದು, ಭರ್ಜರಿ ಆದಂತ ಪ್ರಚಾರವನ್ನ ಕೊಡೋದು ಕ್ಯಾಸಿನೋಗೆ, ಇವೆಲ್ಲವನ್ನು ಕೂಡ Veerendra puppy ನಡೆಸ್ಕೊಂಡು ಹೋಗ್ತಾರೆ. ಕೋಟಿ ಕೋಟಿ ಹಣವನ್ನ ದುಡಿಮೆ ಮಾಡ್ತಾರೆ. ಅದಾದ ಬಳಿಕ ರಿಯಲ್ ಎಸ್ಟೇಟ್ ನಲ್ಲಿ ಇನ್ವೆಸ್ಟ್ ಮಾಡ್ತಾರೆ, ಬೇರೆ ಬೇರೆ ಒಂದಷ್ಟು ಕಡೆಗಳಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ನಿಧಾನಕ್ಕಾಗಿ ರಾಜಕೀಯ ನಾಯಕರ ಸಂಪರ್ಕ ಸಿಗುತ್ತೆ. ಆರಂಭದಲ್ಲಿ ಜೆ ಡಿ ಎಸ್ ನಲ್ಲಿ ಗುರುತಿಸ್ಕೊಂಡಿರ್ತಾರೆ, ಜೆ ಡಿ ಎಸ್ ನಲ್ಲಿ ಸೋಲ್ತಾರೆ. ಅದಾದ ಬಳಿಕ ಕಾಂಗ್ರೆಸ್ಗೆ ಬರ್ತಾರೆ. ಕಾಂಗ್ರೆಸ್ನಲ್ಲಿ ಇದೀಗ Veerendra puppy M L A ಆಗಿದ್ದಾರೆ. ಇದು Veerendra puppy ಕತೆ. ಆರಂಭದಲ್ಲಿ ಸಾಮಾನ್ಯ ವ್ಯಕ್ತಿಯಾಗಿದ್ದಂಥ Veerendra puppy ಇವತ್ತು ಬ್ರಹ್ಮಾಂಡವಾದಂಥ ಒಂದು ದೊಡ್ಡ ಸಂಪತ್ತಿನ ಕೋಟೆಯನ್ನೇ ಕಟ್ಬಿಟ್ಟಿದ್ದಾರೆ. ಅವರ ಹೆಸರಲ್ಲಿ ಎಂಬತ್ನಾಲ್ಕು ಎಂಬತ್ತೈದು ಮನೆ ಇದೆ, ಬೇಕಾದಷ್ಟು ಐಷಾರಾಮಿ ಕಾರ್ಗಳಿದ್ದಾವೆ. ಅದೇನು ಲಕ್ಸುರಿ ಲೈಫ್ ಅನ್ನ ಲೀಡ್ ಮಾಡ್ತಿದ್ದಾರೆ ಅಂದ್ರೆ ಅದ್ಭುತ ಲೈಫ್.
ಒಳ್ಳೆ ಮಾರ್ಗದಲ್ಲಿ ದುಡಿಮೆ ಮಾಡಿದ್ರೆ ಯಾರು ಕೂಡ ಪ್ರಶ್ನೆ ಮಾಡ್ತಿರ್ಲಿಲ್ಲ. ಆದ್ರೆ ದುಡಿಮೆ ಮಾಡಿದ್ದೆಲ್ಲವೂ ಕೂಡ ಹೀಗೆ ಜನರ ಬದುಕನ್ನ ಹಾಳು ಮಾಡಿ ಅಂತಿಮವಾಗಿ ಅಂತವರಿಗೆ ಕಾಂಗ್ರೆಸ್ನವರು ಇದೀಗ ಟಿಕೆಟ್ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಇದಕ್ಕೆ ಕಾಂಗ್ರೆಸ್ನ ನಾಯಕರು ಏನ್ ಹೇಳ್ತಾರೆ ಕಾದ್ ನೋಡ್ಬೇಕಾಗಿದೆ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.
ಅನ್ನೋದಿತ್ತು, ಬಂದಿದ್ದೀನಿ. ಅದ್ರ ಮೇಲೆ ಇಲ್ಲ ನಿಮಗೆ ನೀವ್ ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಟು ನನಗ್ ಸೇವೆ ಮಾಡ್ರಿ ಅನ್ನೋ ಅಂತ ದೊಡ್ಡ ಗುಣನೂ ನಂದಲ್ಲ, ನಾನು ಅದನ್ನ ಮಾಡ ಅಂತವನು ಅಲ್ಲ, ನನಗದು ಬೇಕು ಆಗಿಲ್ಲ. ಅಲ್ಲ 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 ಅಲ್ಲ, ನನಗದು ಬೇಕಾಗಿಲ್ಲಮ್ಮ. ನಿಮಗೊಂದು ಅರ್ಥ ಮಾಡ್ಕೊಳ್ಳಿ, ನನಗದು ಬೇಕಾಗಿಲ್ಲ. ಆಮೇಲೆ ನಾನೇನೋ ರಾಜಕೀಯದಲ್ಲಿ ನಾನೇನೋ ಹಂಗಾಗ್ಬೇಕು ಹಿಂಗಾಗ್ಬೇಕು ಅನ್ಕೊಂಡೆಲ್ಲ ಏನ್ ಬಂದಿರೋನು ಅಲ್ಲ, ಬಂದಿದ್ದೀನಿ, ಮಾಡ್ತಿದ್ದೀನಿ. ನಿಮಗೆ ಇಷ್ಟ ಇದ್ರೆ ಮುಂದಿನ ಸರಿ ಆರಿಸ್ಬೋದು, ಇಷ್ಟ ಇಲ್ಲ ಅಂದ್ರೆ ಬಿಡ್ಬೋದು. ಆರಿಸ್ರಿ ಅಂತಾನೂ ನಾನ್ ಕೇಳಲ್ಲ. ಅಲ್ಲ ಹಂಗೆ ನನಗೇನು ನಿಮ್ಗೆ ಇನ್ನೂ ಒಂದ್ ಹೇಳ್ಬಿಡ್ತೀನಿ, ನನಗೆ ನಿಮ್ಮಿಂದ ಆಗುವಂಥದ್ದು ಏನೇನು ಇಲ್ಲ, ನಿಮ್ಮಿಂದ ಆಗುವಂಥದ್ದು ನನಗೇನು ಇಲ್ಲ, ನನಗೇನು ಆಗ್ಬೇಕಾಗಿಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ. ನೀವುಗಳು ಮಾತಾಡ್ಬೇಕಾದ್ರೆ ನೀವುಗಳು ಮಾತಾಡ್ಬೇಕಾದ್ರೆ ಮಾತು ಬಹಳ ಯೋಚನೆ ಮಾಡಿ ಮಾತಾಡ್ಬೇಕು. ನಿಮಗೆ ಅಲ್ಲಲ್ಲಲ್ಲಲ್ಲ ಅದನ್ನ ನನ್ನಿಂದ ಆಗಿಲ್ಲ, ನೀವು ಇದನ್ನ ಅರ್ಥ ಮಾಡ್ಕೊಳ್ಳಿ. ಈಗ ನಿಮ್ಮಿಂದ ನನಗ್ ಲೇಟ್ ಆಗಿದೆ, ನನ್ನಿಂದ ನಿಮಗೇನು ನಾ ತೊಂದರೆ ಆಗಿಲ್ಲ, ನಾನು ಮಾಡಿಲ್ಲ ಆ ತೊಂದ್ರೆ ನಿಮ್ಗೆ, ನಾನು ಮಾಡಿಲ್ಲ ಆ ತೊಂದ್ರೆನ, ನಾನು ತೊಂದರೆ ಆಗಿದ್ದ ನನ್ನಿಂದ ತೊಂದರೆ ಆಗಿದ್ರೆ ನೀವು ಈ ಮಾತುಗಳ ಮಾತಿದೆಯಲ್ಲ, ಈ ಮಾತಿಗೆ ನಾನು ಒಪ್ಕೊಂತ ಇದ್ದೆ. ನನ್ನಿಂದ ತೊಂದರೆ ಆಗಿಲ್ಲ. ಇದು ಮೂವತ್ತು ವರ್ಷ ನಿಮಗೆ ರೋಡಿಗೆ ಬರಕಲ್ಲ, ಮನೆಯಿಂದ ಹೊರಗ್ ಬರಕ್ ಆಗ್ತಿರ್ಲಿಲ್ಲ, ಅಷ್ಟ್ ಚೆನ್ನಾಗಿ ಇಟ್ಟಿದ್ರು ನಿಮ್ಮ ರಾಜ್ಯ, ಕರೆಕ್ಟಾ? ಈಗ ನಿಮಗೆ ರಸ್ತೆಗೆ ಬಂದು ಕೇಳಷ್ಟು ಬಂದಿದೆ, ನೀವು ನನ್ನ ಫ್ಯಾಮಿಲಿ ಬಗ್ಗೆ ಮಾತಾಡೋ ಅಷ್ಟು ನಿಮಗೆ ಮಾತು ಬಂದಿದೆ ಅಂದ್ರೆ ನೀವು ಅದನ್ನ ಅರ್ಥ ಮಾಡ್ಕೊಳ್ಳಿ. ಹಂಗೂ ಮಾಡಕ್ ನನಗ್ ಬರುತ್ತೆ, ನನಗ್ ಬರಲ್ಲ ಅಂತ ತಿಳ್ಕೊಬೇಡ್ರಿ. ದೇಶ ಬಿಟ್ಟು ದೇಶ ವ್ಯಾಪಾರ ಮಾಡ್ತೀನಲ್ಲ, ನನಗೆಲ್ಲಾನು ಬರುತ್ತೆ, ಆದ್ರೆ ನನ್ ಗುಣ ಅದಿಲ್ಲ. ಹಾ, ಅದರಿಂದ ಹೇಳಿದ್ರು.